ನಮಸ್ಕಾರ ವೀಕ್ಷಕರೇ, ನಾನಿವತ್ತು ಸ್ಟ್ರೇಟ್ ಆಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಓರ್ವ ವ್ಯಕ್ತಿಗೆ ಸುಮಾರು ವರ್ಷಗಳಿಂದ ಕತ್ತನ್ನು ಕೂಡ ತುಂಬಾ ಹೊತ್ತು ಬಗ್ಸಿ ಕೂತ್ಕೊಳ್ಳಕ್ ಆಗದೆ ಇರುವಂತಹ ಸಮಸ್ಯೆಯಿಂದ, ಉಸಿರಾಟದ ಸಮಸ್ಯೆಯಿಂದ, ನಿದ್ರೆ ಸರಿಯಾಗಿ ಬರದೇ ಇರೋ ಸಮಸ್ಯೆಯಿಂದ, ಸರಿಯಾಗಿ ಓದಕ್ಕಾಗಲ್ಲ, ಏಕಾಗ್ರತೆ ವಹಿಸಕ್ಕಾಗಲ್ಲ, ಕೆಲಸದಲ್ಲಿ ಕಾನ್ಸಂಟ್ರೇಟ್ ಮಾಡಕ್ಕಾಗಲ್ಲ ಅನ್ನೋ ಸಮಸ್ಯೆಯಿಂದ ಮತ್ತು ಈ ಒಂದು ಮಾನಸಿಕ ಒತ್ತಡ, ಕಿರಿಕಿರಿಯಿಂದ ಹೊರಗಡೆ ಬರೋಕೆ ದಿನದಲ್ಲಿ ಎಷ್ಟೋ ಬಾರಿ ಅದು ಕಾಫಿ ಕುಡಿದ್ರೇನೆ ಸರಿ ಹೋಗೋದು ಅಂತ ಆ ಹ್ಯಾಬಿಟ್ಗೆ ಒಳಗಾಗುವಂತಹ ಸಮಸ್ಯೆಯಿಂದ, ಸರಿಯಾಗಿ ಮಾತಾಡಕ್ ಆಗದೆ ಇರೋ ಸಮಸ್ಯೆಯಿಂದ, ಸ್ವಲ್ಪ ಶಬ್ದ ಆದ್ರೆ ವಿಪರೀತ ಕಿರಿಕಿರಿ, ಇರಿಟೇಷನ್ ಆಗುವಂತಹ ಸಮಸ್ಯೆಯಿಂದ, ಇನ್ನೂ ಹಲವಾರು ದೈಹಿಕ ಮಾನಸಿಕ ಹಿಂಸೆಗಳಿಂದ ತನ್ನ ಮನಃಶಕ್ತಿಯನ್ನೇ ಉಪಯೋಗಿಸ್ಕೊಂಡು ಹೊರಗಡೆ ಬರೋದಲ್ಲದೆ ಇಷ್ಟೆಲ್ಲ ಸಮಸ್ಯೆಗಳು, ಒಂದು ಬ್ರೀದಿಂಗ್ ಇಶ್ಯೂ ಇಂದ ಹಿಡ್ಕೊಂಡು ಆಸ್ಮ್ಯಾಟಿಕ್ ಸಮಸ್ಯೆಯಿಂದ ಹಿಡಿದು ಕೈಕಾಲು ನೋವು, ಹಿಂಸೆ, ಮಾನಸಿಕ ಕಿರಿಕಿರಿಯ ಒತ್ತಡದಿಂದ ಹಿಡಿದು ಇದೆಲ್ಲ ಚಮತ್ಕಾರಯುತವಾಗಿ ಎಷ್ಟೋ ವರ್ಷ ಸಫರ್ ಆಗಿದ್ದು ಕೆಲವೇ ದಿನಗಳಲ್ಲಿ ಹೊರಗಡೆ ಬಂದ ಮೇಲೆ ಇದರ ಲಾಭ ಕೇವಲ ನಾನ್ ಅರ್ಥ ಮಾಡ್ಕೊಂಡು ಪಡ್ಕೊಂಡ್ರೆ ಸಾಲದು ಅಂತ ತುಂಬಾ ವಿಶಾಲವಾದ ಮನಸ್ಸಿನಿಂದ ತಾನು ಯಾವ ವೃತ್ತಿಯಲ್ಲಿದ್ದಾರೋ, ಅಂದ್ರೆ ಶಿಕ್ಷಕರಾಗಿ ಕೆಲಸ ಮಾಡಿ ಈ ರೀತಿ ಮಕ್ಕಳಿಗೆ ಆ ಒಂದು ವಿದ್ಯೆಯನ್ನ ಹೇಳ್ಕೊಟ್ಟು ಔಷಧರಹಿತ ಚಿಕಿತ್ಸೆಯ ಬಗ್ಗೆ, ಧ್ಯಾನದ ಬಗ್ಗೆ ಈ ರೀತಿ ನೂರಾರು ಮಕ್ಕಳಿಗೆ ಮಾರ್ಗದರ್ಶನ ಆಗೋ ಹಂತದವರೆಗೂ ಒಂದು ಸುಂದರವಾದ ಹೆಣ್ಮಗು ಬರ್ತಾರೆ ಅಂದ್ರೆ ಇದಕ್ಕಿಂತ ಇನ್ನೇನಪ್ಪ ಬೇಕು ನಮ್ಗೆ ಅಂತ ಖುಷಿ ಆಗತ್ತೆ. ಇವತ್ತು ನಮ್ ಜೊತೆಯಲ್ಲಿ ಗುರುವಾಗಿ, ಒಂದು ಮಾರ್ಗದರ್ಶಕರಾಗಿ, ಒಂದು ಧ್ಯಾನ ಮಾಡುವಂತ ಬ್ಯೂಟಿಫುಲ್ ಸೋಲ್ ಆಗಿ, ಅಷ್ಟೇ ಅಲ್ಲ, ನಾನು ಕೂಡ ಸಮಸ್ಯೆಯಿಂದ ಹೊರಗಡೆ ಬಂದ್ಮೇಲೆ ಈ ತರ ಇಷ್ಟು ಜನಕ್ಕೆ ಮಾರ್ಗದರ್ಶನ ಕೊಡ್ತಾ ಇದ್ದೀನಿ ಅನ್ನುವಂತ ಒಂದು ಮಾರ್ಗದರ್ಶಕರಾಗಿ ಪುಷ್ಪಾವತಿ ಅವರು ನಮ್ ಜೊತೆಲಿದ್ದಾರೆ. ಪುಷ್ಪಾವತಿ ಅವರೇ, thank you so much. ತುಂಬಾ ಒಂದು ಸಣ್ಣ ಹಳ್ಳಿಯಿಂದ ಬಂದು ಈ ವಿಚಾರಗಳನ್ನು ತಿಳ್ಕೊಂಡು ಇದನ್ನ ಎಷ್ಟೋ ಜನಕ್ಕೆ ಹಂಚಿ ಈ ರೀತಿ ಸುಂದರವಾದ ಪತ್ರಗಳನ್ನ ನೀವು ನೋಡ್ಬೋದು. ಪುಟ್ಟ ಪುಟ್ಟ ಮಕ್ಕಳು ಎಷ್ಟು ಚೆನ್ನಾಗಿ thanks ಹೇಳ್ತಾ ಈ ರೀತಿ ಬರ್ದಿದ್ದಾರೆ. ಇದ್ರ ಬಗ್ಗೆ ಇನ್ನೊಂದು ಎಕ್ಸ್ಕ್ಲೂಸಿವ್ ವಿಡಿಯೋನ ಮಾಡ್ತೀವಿ. ಮೊದಲನೇದಾಗಿ ಪುಷ್ಪಾವತಿ ಅವರೇ, thank you. ಯಾಕಂದ್ರೆ ನಾವು ಸಮಸ್ಯೆ ಇದ್ದಾಗ ಎಷ್ಟೋ ಸತಿ ಪರಿಹಾರ ಸಿಕ್ಕಿದ ಮೇಲೆ ಸ್ವಾರ್ಥಿಗಳಾಗೋಗ್ತೀವಿ. ಏ ನಾನು ಉದ್ಧಾರ ಆದ್ರೆ ಸಾಕಪ್ಪ, ನನಗೆ ಲಾಭ ಸಿಕ್ಕಿದ್ರೆ ಸಾಕಪ್ಪ, ಯಾರು ಹೇಗಾರು ಮಾಡ್ಕೊಳ್ಳಿ ಅಂತ. ಬಟ್ ಇಲ್ಲ, ನನಗೆ ಸಿಕ್ಕಿರೋ ಲಾಭ ಇನ್ನೂ ತುಂಬಾ ಜನಕ್ಕೆ ಅದು ಉಪಯೋಗ ಆಗ್ಬೇಕು ಅಂತ ತುಂಬಾ ಕೆಲವು ಜನ ಯೋಚನೆ ಮಾಡ್ತಾರೆ. ಅಂತ ಅಂತವರಲ್ಲಿ ನೀವು ಒಬ್ರು. ಅಂಡ್ ಅದರಲ್ಲೂ ತುಂಬಾ ಪವಿತ್ರವಾದ ಒಂದು ವೃತ್ತಿಯಲ್ಲಿದ್ದೀರಾ, ಶಿಕ್ಷಕರಾಗಿದ್ದೀರಾ. ಅಮ್ಮ ಹೇಳಿ, ನಿಮ್ಮ ಈ ಜರ್ನಿ ಹೇಗಿತ್ತು? ಅನಾರೋಗ್ಯದಿಂದ ಹೊರಗಡೆ ಬಂದು ಎಷ್ಟೋ ಮಕ್ಕಳಿಗೆ, ನೀವು ಆಗ್ಲೇ ಹೇಳ್ತಾ ಇದ್ರಿ, ಕೆಲವು ಮಕ್ಕಳು ತಮ್ಮ ತಂದೆ ತಾಯಿ ಜೊತೆ ಇವಾಗ ಚೆನ್ನಾಗಿದ್ದಾರೆ, ಅನಾರೋಗ್ಯದಿಂದ ಹೊರಗಡೆ ಬಂದಿದ್ದಾರೆ. ಆಮೇಲೆ ನೀವು ಕೆಲವು ವಿಷಯ ಹೇಳ್ತಾ ಇದ್ರಿ, ನಂಗೆ ನಿಜವಾಗ್ಲೂ ರೋಮಾಂಚನ ಅಂತ ಅನ್ಸ್ತಾ ಇತ್ತು. ಪ್ರತಿ ಶನಿವಾರ ಕ್ಲಾಸ್ ಮಾಡಲ್ಲ, ಧ್ಯಾನ ಮಾಡಿಸ್ತೀನಿ. ಕ್ಲಾಸ್ ಶುರುವಾಗಕ್ಕಿಂತ ಮುಂಚೆ ಮೈತ್ರೇಂ ಭಜೆಯ ಹೇಳ್ಬಿಟ್ಟೆ ಒಳಗಡೆ ಬರ್ಬೇಕು.
ಮತ್ತೆ ಪ್ರತಿದಿನ ಹೃದಯ ಜ್ಯೋತಿ ಧ್ಯಾನ ವಾರದವ್ರು ಒಂದ್ಸತಿ ಮಾಡಿಸ್ತೀನಿ ಅಂತೆಲ್ಲ. ಅಂದ್ರೆ ನನ್ಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ ಪದಗಳು ಸಾಲದು ಅದನ್ನ ವ್ಯಕ್ತಪಡಿಸೋಕೆ.
ಹ್ಮ್.
ದಯವಿಟ್ಟು ನಮ್ಮ ವೀಕ್ಷಕರಿಗೆ ನಿಮ್ ಜರ್ನಿ ಬಗ್ಗೆ ಹೇಳಿ, ನಿಮ್ಮ ಅನಾರೋಗ್ಯ ಹೇಗೆ ಆರೋಗ್ಯವಾಗಿ ಪರಿವರ್ತನೆ ಆಯ್ತು, ಅದೇ ಹೇಗೆ ಸ್ಫೂರ್ತಿ ಆಯ್ತು ಎಷ್ಟೋ ಜನ ಮಕ್ಕಳಿಗೆ, ದಯವಿಟ್ಟು ತಿಳಿಸ್ಕೊಡಿ ಅಮ್ಮ ಪ್ಲೀಸ್.
ಮೊದ್ಲು ನನ್ನ ಆರೋಗ್ಯ ಚೆನ್ನಾಗಿರ್ಲಿಲ್ಲ ಮೇಡಮ್.
ಎಸ್,
ನಿಮ್ಮ ಹತ್ರ ಮೆಡಿಟೇಷನ್ಸ್ ಕಲ್ತ್ಕೊಂಡ್ಮೇಲೆ ಅದರಿಂದ ನನ್ನ ಆರೋಗ್ಯ ಸುಧಾರಣೆ ಆದ್ಮೇಲೆ ಮಕ್ಕಳಲ್ಲೂ ಸಹ ಓದೋದ್ರಲ್ಲಿ ಹಿಂದೆ ಇರ್ತಕ್ಕಂಥ ಮಕ್ಕಳು, ಒಟ್ಟು ಹೈಪರ್ ಆಕ್ಟಿವ್ ಇರ್ತಕ್ಕಂಥ ಮಕ್ಕಳು, ಅವ್ರಿಗೆ ಸ್ವಲ್ಪ meditation ಮಾಡೋದ್ರಿಂದ ಕಾಮ್ನೆಸ್ ಆಗ್ತಾರೆ ಅಂತ ಹೇಳ್ಬಿಟ್ಟು ಡೈಲಿ ಒಂದು ಶಾಂತಿ ಮಂತ್ರ ಆ ಮತ್ತೆ ಮೈತ್ರಿಯಂ ಭಜತಂ ಅಂತಕ್ಕಂತಹ ಆ ಹಾಡನ್ನ ದಿನಾ ಬೆಳಗ್ಗೆ ಕ್ಲಾಸ್ ಶುರುವಾದ ತಕ್ಷಣ ಅದರಲ್ಲಿ ಎಲ್ಲಾರ್ಗೂ ಒಳ್ಳೇದಾಗ್ಲಿ ಅಂತ ಇದೆ ಕೊನೆಯಲ್ಲಿ.
ಹೌದು, ಹ್ಮ್, ಹೌದು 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 ಹೌದು, ಸೋ ನೈಸ್,
ಹಾಗಾಗಿ ಮಕ್ಕಳಿಗೆ ಹೇಳಿದೆ, ನಮಗೆ ಅನ್ನ ಕೊಡ್ತಕ್ಕಂತ ರೈತರಿಗೂ ಮತ್ತೆ ಯೋಧರಿಗೂ ಎಲ್ಲರಿಗೂ ಒಳ್ಳೇದಾಗ್ಬೇಕು, ಇಡೀ ನಮ್ಮ ಮನುಕುಲನೇ ಒಳ್ಳೇದಾಗಿರ್ಬೇಕು ಅಲ್ವಾ ಅಂತಂದಾಗ ಮಕ್ಳೆಲ್ಲ ಖುಷಿಯಿಂದ ಡೈಲಿ ಪ್ರೇಯರ್ ಸ್ಟಾರ್ಟ್ ಆಗೋದೇ ನಮ್ ಸ್ಕೂಲಲ್ಲಿ ಮೈತ್ರಿಯಂ ಭಜತಂ ಕ್ಲಾಸ್ ರೂಮ್ ಅಲ್ಲಿ.
ವಾವ್,
ಅದಾದ ನಂತರನೇ ಅಟೆಂಡೆನ್ಸ್ ತಗೋಬೇಕಾದ್ರೆ ಡೈಲಿ ಫೈವ್ ಇಂದ ಟೆನ್ ಮಿನಿಟ್ಸ್ ಧ್ಯಾನ ಮಾಡ್ತಾನೆ ಅವ್ರ ಅಟೆಂಡೆನ್ಸ್ ತಗೊಳ್ಳೋದು. ಆ, ಹಾಗಾಗಿ ಮಕ್ಕಳಲ್ಲಿ ಸ್ವಲ್ಪ ಚೇಂಜಸ್ ಕಂಡಿರೋದು ನಾನು ನೋಡಿದೀನಿ.
ಎಸ್,
ಅದಕ್ಕೆ ಎಕ್ಸಾಂಪಲ್ ಅಂದ್ರೆ ನಮ್ಮ ಹುಡುಗ್ರೆ ಅವರೇ ಸ್ವತಃನೇ ಲೆಟರ್ ಅಲ್ಲಿ ಬರ್ದು ಕಳ್ಸಿದ್ದಾರೆ ನಿಮಗೆ.
ಹೌದು ಹೌದು. ನೋಡಿ ಎಷ್ಟು ಜನ ಮಕ್ಕಳು ಒಂದೊಂದು ಪ್ಯಾರಾಗ್ರಾಫ್ ಅಲ್ಲೂ ಒಂದೊಂದು ಮಗು ಬರ್ದಿದೆ, ಈ ತರ ಎಷ್ಟೋ ಪೇಜಸ್ ಇದೆ. ಸೊ ಅವ್ರಿಗೆ ಯಾವ್ಯಾವ ತರ ಪರಿವರ್ತನೆ ಆಗಿದೆ, ಧ್ಯಾನ ಮಾಡೋದ್ರಿಂದ ಮನಸ್ಸು ಎಷ್ಟು ಚೆನ್ನಾಗಾಗಿದೆ, ಕೆಲವ್ರಿಗೆಲ್ಲ ಸಂಬಂಧಗಳು ಎಷ್ಟು ಚೆನ್ನಾಗಾಗಿದೆ, ಎಷ್ಟು ಚೆನ್ನಾಗಿ ಓದ್ಕೊಳಕ್ ಆಗ್ತಾ ಇದೆ, ಆರೋಗ್ಯದಲ್ಲಿ ಯಾವ ರೀತಿ ಸುಧಾರಣೆ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಡ್ರಾಯಿಂಗ್ ಮಾಡಿ ಗ್ರೀಟಿಂಗ್ ಕಾರ್ಡ್ ನೋಡಿ ಎಷ್ಟು ಮುದ್ದಾಗಿದೆ. So my god, it's so beautiful. ಅಮ್ಮ, ನಿಮ್ ತರ ಗುರುಗಳು ಪಡೆಯೋಕೆ ನಿಮ್ಮ ಮಕ್ಕಳು ಪುಣ್ಯ ಮಾಡಿದಾರೋ ಅಲ್ಲ ನಾವು ಪುಣ್ಯ ಮಾಡಿದೀವೋ ಸಮಾಜದಲ್ಲಿ ನಿಮ್ಮಂತವ್ರು ಇರೋದಕ್ಕೆ ನಮಗ್ ಗೊತ್ತಿಲ್ಲ. ದಯವಿಟ್ಟು ಹೇಳಿ, ಈ ಜರ್ನಿ ಹೇಗ್ ಶುರುವಾಯ್ತು, ನಿಮ್ಗೆ ಹೇಗ್ ನಂಬಿಕೆ ಬಂತು, ನಮ್ಮ ಮನಸ್ಸು ನಮ್ಮ ಅನಾರೋಗ್ಯಕ್ಕೆ ಕಾರಣ ಆಗಿರಬಹುದು, ಅದನ್ನ ನಾವು ನಮ್ಮ ಒಂದು ಮನಃಶಕ್ತಿಯಿಂದಾನೇ ಸರಿ ಮಾಡ್ಕೊಳ್ಬಹುದು, ಇದು ಹೇಗ್ ನಿಮ್ಗೆ ಐಡಿಯಾ ಬಂತು, ಹೇಗ್ ಶುರು ಮಾಡಿದ್ರಿ?
ನಾನ್ ಮೊದ್ಲು ನಂಬಿರ್ಲಿಲ್ಲ, ಆದ್ರೆ ಮನಸ್ಸು ಇಂದಾನೆ ಎಲ್ಲಾನು ಆ ಆರಾಮ ಆಗುತ್ತೆ ಅಂತ ತಿಳ್ಕೊಂಡಿದ್ದೆ ನಿಮ್ಮ ಹತ್ರ ಬಂದ್ಮೇಲೆ.
ಓಕೆ,
ಆ ಹಾಗಾಗಿ ಮನಸ್ಸಿನಿಂದ ಎಲ್ಲಾನು ನಾವು ಒಂದು ವಿಷಯ ತಗೊಂಡ್ರು ಸಹ ಅದನ್ನ ಮನಸ್ಸಿನ ಹಾಳಕ್ಕೆ ಹೋಗಿ ನಿಂತ್ಕೊಂಡ್ಬಿಡುತ್ತೆ.
ಹೌದು,
ಕೊನೆಗೆ ನಿಲ್ಲೋದೇ ಮನಸ್ಸತ್ರ. ಒಂದು ಟಾಂಟ್ ಇದ್ರೆ ಟಾಂಟ್ ಅಂತ ತಗೊಂಡು ಯಾರಾದ್ರೂ ಅಂದ್ರು ಸಹ ಅದು ಸೀದಾ ಹೋಗಿ ಕೂಡೋದೇ ಮನಸ್ಸಿನೊಳಗೆ.
ಕರೆಕ್ಟ್,
ಆ ಅಲ್ಲಿ ನಮಗ್ ಗೊತ್ತಾಗೋದು ಮನಸ್ಸಿದ್ರೇನೆ ನಮ್ ಏನಾದ್ರೂ ಮಾಡೋದಕ್ ಸಾಧ್ಯ ಅನ್ನೋದು.
ಆರು, ಹೌದು,
ಹಾಗಾಗಿ ಅದನ್ನ ರಿಲೀಸ್ ಮಾಡ್ಕೋಬೇಕಂದ್ರೆ ನಮ್ ಮನಸ್ಸಿನ ನಮ್ ಏನೇ ಮಾಡ್ಲಿ ಧ್ಯಾನದ ಮೂಲಕನೇ ಅದು ಸಿದ್ಧ ಅಂತ ಹೇಳಿ ನಾನು.
ಗ್ರೇಟ್. ನಿಮ್ಗೆ ಅನಾರೋಗ್ಯದಲ್ಲಿ ಆದಂತಹ ಬದಲಾವಣೆ ನಿಮ್ಗೆ ಹೇಗೆ ಅನ್ಸಕ್ ಶುರುವಾಯ್ತು?
ಹ್ಮ್
ಓ, ಇಷ್ಟ ಚೆನ್ನಾಗಿ ಈ ತರ ವಾಸಿ ಆಗ್ತಾ ಇದೆಯಲ್ಲ ಅಂತ ಹೇಗೆ ಕಾನ್ಫಿಡೆನ್ಸ್ ಬಂತು, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಹೌದು, ನನ್ಗೆ ಮೊದ್ಲು ಮೈಗ್ರೇನ್ ಬಹಳ, ಅಂದ್ರೆ ತಲೆ ಹಿಂದೆಗಡೆ ಬಹಳ ಪೇನ್ ಬರುತ್ತೆ.
ಓಕೆ
ಆ ಪೇನ್ ಬಂದಾಗಂತೂ ಸಾಕಷ್ಟು ಪೇನ್ಸ್ ತಡಿಯಕ್ ಆಗ್ತಾ ಇರ್ಲಿಲ್ಲ.
ಓಕೆ,
ಅದು ಒಂದು ಕಡಿಮೆ ಆಗಿದ್ದು ನನ್ಗೆ ಮಿರಾಕಲ್ಲೇ ಅನ್ಸುತ್ತೆ. ಅದು ಓನ್ಲಿ meditation ಇಂದ ಸಾಧ್ಯ.
ಹ್ಮ್,
ಅದು ಸೆಲ್ಫ್ ಲವ್ ಅಲ್ಲಿ ಅಂತೂ ನೀವು ಸಾಕಷ್ಟು ವಿಡಿಯೋಸ್ ಹಾಕಿದ್ರಿ, ಅದರ ರೆಕಾರ್ಡಿಂಗ್ ಎಲ್ಲ ನಮ್ಗೆ ಕೊಟ್ಟಿದ್ರಿ.
ಎಸ್, ಹೌದು, yes,
ಅದನ್ನಂತೂ ಪ್ರತಿ ದಿನ ಪ್ಲೇ ಮಾಡ್ತಾ ಹೋಗ್ತೀನಿ.
right,
ಆ, ಕೆಲವೊಂದ್ಸರಿ ಮಕ್ಳಿಗೂ ಸ್ಯಾಟರ್ಡೆ ಟೈಮಲ್ಲಿ ಪ್ಲೇ ಮಾಡಿಸ್ತಾ ಇರ್ತೀನಿ.
very nice, very Yes,
ಮಕ್ಕಳು ಸಹ ಅದನ್ನ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇರ್ತಾರೆ.
right,
ಹೃದಯ ಜ್ಯೋತಿ ಅದು ಅಂತೂ ಸ್ಯಾಟರ್ಡೆ ಮಕ್ಕಳಲ್ಲಿ ಹಾಕೇ ಹಾಕ್ತೀನಿ ಹೃದಯ ಜ್ಯೋತಿ.
okay.
ಯಾಕಂದ್ರೆ ನಮ್ ಹೃದಯದಿಂದಲೇ ಅಲ್ವಾ ಎಲ್ಲಾನು ಶುರು ಆಗೋದು.
Oh, so nice,
ಹಾಗಾಗಿ ಹೃದಯ ಜ್ಯೋತಿಯನ್ನ ಪ್ಲೇ ಮಾಡಿದಾಗ ಮಕ್ಳು ಸಹ ಏನೇ ಚೆನ್ನಾಗಿದೆ ಮೇಡಮ್, ಫೀಲಿಂಗ್ ಹ್ಯಾಪಿ ಅಂತಂತ ಹೇಳ್ತಾರೆ.
so nice, oh so nice. <laughs> Wow, ತುಂಬಾ ಖುಷಿ ಆಯ್ತಮ್ಮ.
ಅವಾಗಂತೂ ಖುಷಿ ಆಗುತ್ತೆ.
ನಾವಂತೂ ಆತರ ಪುಟ್ ಪುಟ್ಟ ಸ್ಕೂಲ್ಗಳಿಗೆ ಹೋಗಿ ಅಷ್ಟೊಂದೆಲ್ಲ ಕೆಲಸ ಮಾಡಕ್ಕೆ ಕಷ್ಟ, ಆದ್ರೆ ನಿಮ್ಮ ಮೂಲಕ ಅದು ತಲುಪ್ತಾ ಇದೆಯಲ್ಲ, ಖುಷಿ ಆಗುತ್ತೆ. ನಾನು ಒಂದು ಸಂಗತಿ ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ, ಆಮೇಲೆ ನಾವು ಚಿಕಿತ್ಸೆ ಬಗ್ಗೆ ಇನ್ನು ಮಾತಾಡೋಣ. ಆ, ತುಂಬಾ ವರ್ಷಗಳ ಹಿಂದೆ ಉಪನಿಷತ್ತು ಯಾವುದೋ ಒಂದು ವಿಡಿಯೋ ನೋಡ್ತಾ ಇದ್ದೆ ನಾನು ಹೀಗೆ ಯೂಟ್ಯೂಬ್ ಅಲ್ಲಿ. ತುಂಬಾ ಅದ್ಭುತವಾದ ವಿಚಾರ. ಅದನ್ನ ಯಾರೋ ಇಂಡಿಯಾದಲ್ಲಿ ಬಂದು ಅಧ್ಯಯನ ಮಾಡಿ ಅಮೆರಿಕನ್ ಒಬ್ರು ಅದನ್ನ ಅವ್ರ ಚಾನಲ್ ಹಾಕಿದ್ದಾರೆ. ಅಯ್ಯೋ ಎಷ್ಟು ಅದ್ಭುತವಾಗಿದೆಯಲ್ಲ ಈ ವಿಚಾರ ಅಂತ ಹೇಳಿ, ಎಷ್ಟು ವ್ಯೂಸ್ ಇದೆ ಇದಕ್ಕೆ, ಇಷ್ಟು ಚೆನ್ನಾಗಿದೆಯಲ್ಲ ಇನ್ಫಾರ್ಮೇಶನ್ ಅಂತ ನೋಡಿದ್ರೆ ಒಂದು ಮುನ್ನೂರಿಂದ ಮುನ್ನೂರ ಅರವತ್ತೈದು ಜನ ಅಷ್ಟೇ ನೋಡಿದ್ರು. ಸೊ ನಾನು ನಮ್ಮ ಹಸ್ಬೆಂಡ್ ಹೇಳಿದೆ, ಅಯ್ಯಪ್ಪ ಎಂಥ ಒಳ್ಳೆ ಇನ್ಫಾರ್ಮೇಶನ್ ಇದು, ಬರೀ ಮುನ್ನೂರು ವ್ಯೂಸ್ ಸಿಕ್ಕಿದ್ಯಲ್ಲ ಇದಕ್ಕೆ, ಛೇ ಏನೇನೋ ವಿಡಿಯೋಗಳನ್ನ ಕೋಟ್ಯಾಂತರ ಜನ ನೋಡ್ತಾರೆ, ಈ ತರದೆಲ್ಲ ಹೆಚ್ಚು ಪಾಪ್ಯುಲರೇ ಆಗಲ್ವಲ್ಲ ಅಂತ. ಆಗ ನಮ್ಮ ಹಸ್ಬೆಂಡ್ ನನ್ಗೊಂದ್ ಮಾತು ಹೇಳಿದ್ರು, ನೋಡು ಅವ್ರು ಹೇಳಿರೋ ವಿಷಯ ಎಷ್ಟ್ ಚೆನ್ನಾಗಿದೆ, ನಮ್ಮ ಭಾರತದೇ ವಿಷಯ, ನೀನು ನಿನ್ ಚಿಕಿತ್ಸೆಯಲ್ಲೋ ಅಥವಾ ಕ್ಲಾಸಲ್ಲೋ ಇದನ್ನ ಒಂದ್ ಎರಡು ಪಾಯಿಂಟ್ ಇನ್ಕ್ಲೂಡ್ ಮಾಡ್ಕೊಂಡು ಹೇಳು, ಆಗ ಅವ್ರು ಬರೀ ಮುನ್ನೂರು ಜನಕ್ಕೆ ತಲುಪಿರ್ಬೋದು, ನಿನ್ನ ಮೂಲಕ ಒಂದು ಮೂವತ್ ಸಾವಿರ ಜನಕ್ಕೆ ಸೇರ್ಬಹುದು, ನಿನ್ನಿಂದ ಕಲ್ತವ್ರು ಇನ್ನೊಂದ್ ಮೂರ್ ಲಕ್ಷ ಜನಕ್ಕೆ ಸ್ಪ್ರೆಡ್ ಮಾಡ್ಬೋದು. ಸೊ ಅಯ್ಯೋ ಯಾರು ನೋಡಲ್ವಲ್ಲ ಅನ್ನೋದಕ್ಕಿಂತ ನೀನ್ ಅದನ್ನ ಅಳವಡಿಸ್ಕೊಂಡು ನಿನ್ನ ರೀತಿಯಲ್ಲಿ ನಿನ್ನ ಚಿಕಿತ್ಸಾ ಇದ್ರಲ್ಲಿ ಅದನ್ನ ಇನ್ನೂ ಸ್ಪ್ರೆಡ್ ಮಾಡುವಂತ ಅದು ನಿಜವಾಗ್ಲೂ ಇವತ್ತು ಪ್ರಾಕ್ಟಿಕಲ್ ರಿಯಾಲಿಟಿ ಆಗಿದೆ. ನಾನು ಅದೊಂದ್ ಎರಡು ಪಾಯಿಂಟ್ ಅನ್ನ ನಾನು ಇನ್ಕ್ಲೂಡ್ ಮಾಡಿದೆ, ಅದನ್ನೊಂದು ಅಷ್ಟು ಸಾವಿರ ಜನ ನೋಡಿದ್ರು, ಈಗ ನಿಮ್ ಮೂಲಕ ಮೂಲೆ ಮೂಲೆಗೂ ಹಳ್ಳಿ ಹಳ್ಳಿಗೂ ತಲುಪ್ತಾ ಇದೆ. ಸೊ ಒಳ್ಳೇದನ್ನ ನಾವು ಯಾವತ್ತು ಅಯ್ಯೋ ಯಾರು ಇಷ್ಟಪಡಲ್ಲ, ಇದು ಯಾರು ನಂಬ್ತಾರೆ, ಇದೆಲ್ಲ ಯಾರು ಫಾಲೋ ಮಾಡ್ತಾರೆ ಅನ್ನೋದಕ್ಕಿಂತ ನಾವು ಅಳವಡಿಸ್ಕೊಂಡ್ಬಿಟ್ರೆ ಆಟೋಮ್ಯಾಟಿಕಲಿ ಅದು ಸ್ಪ್ರೆಡ್ ಆಗುತ್ತೆ. ಏನಂತೀರಾ?
ಹೌದು ಮೇಡಮ್.
ಎಸ್. ಇನ್ನು ನಮ್ ಚಿಕಿತ್ಸೆ, ನೀವು ಇಲ್ಲಿ ಬಂದು ಔಷಧ ರಹಿತ ಚಿಕಿತ್ಸೆಯನ್ನ ಟ್ರೀಟ್ಮೆಂಟ್ ಅನ್ನು ತಗೊಳಕ್ ಶುರು ಮಾಡಿದ್ರಿ, ಹೇಗ್ ಅನ್ಸಕ್ ಶುರು ಆಯ್ತು? ಮೊದಲ ಎರಡು ಮೂರು ಸೆಷನ್ ಯಾವ ತರ ಅನ್ನಿಸ್ತು, ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಅಂದ್ರೆ ಸೆಕ್ಷನ್ಸ್ ತಗೊಂಡಾಗ ಮನಸ್ಸು ಹಗುರ ಅನಿಸ್ತು, ಸ್ವಲ್ಪ ಮೈಂಡ್ ಕೂಲ್ನೆಸ್ ಆಯ್ತು,
ಎಸ್
ಏನೋ ಒಂದು ಎನರ್ಜಿ ಫಾರ್ಮ್ ಆಯ್ತು.
ಎಸ್
ಹಾಗಾಗಿ ಸ್ವಲ್ಪ ಮನಸ್ಸಿಗೆ ಹಿತ ಅನ್ಸಿದಾಗ ಯಾವುದೇ ಆಗ್ಲಿ ನಂಬಬೇಕನ್ಸುತ್ತೆ.
ಹೌದು
ಮನಸ್ಸಿಗೆ ಯಾವುದೇ ಒಂದು ಟೇಸ್ಟಿ ಫುಡ್ ತಿಂದಾಗ್ನು ಅದನ್ನು ಮತ್ತೆ ಮನಸ್ಸು ಕೇಳುತ್ತ.
ಹೌದು.
ಹಾಗೆ ಈ meditation ಅನ್ನೋದು ಹಾಗೆ, ಒಂದು ಸರಿ ಅದರ ಸವಿ ಸವಿದ್ ಬಿಟ್ರೆ ಮತ್ತೆ ಅದನ್ನು ಕೇಳ್ಬೇಕು, ಅದರಲ್ಲೇ ಮಾಡ್ಬೇಕು ಅಂತಾನೆ ಅನ್ಸುತ್ತೆ ಹೊರತು ಬೇಡ ಅಂತ ಅನ್ಸಲ್ಲ.
Yes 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 yes
ಒಂದು ಸರಿ ನಾವು ರುಚಿ ಸಿಕ್ಕರೆ ಅದನ್ನ ಸವಿಯೋದು ಹೇಗೆ ಅಂತ.
ಹೌದು ಹೌದು.
ಹ್ಮ್
ಅಮ್ಮ, ಇನ್ನು ನಿಮ್ಮ ಅನಾರೋಗ್ಯಗಳ ಪಟ್ಟಿ ನೋಡಿದ್ರೆ ಏಳೆಂಟು ವರ್ಷಗಳಿಂದ ಸಮಸ್ಯೆನ ಅನುಭವಿಸಿ ಈ ತರ ನೀವು ಚಿಕಿತ್ಸೆ ಆಗ್ತಾ ಇದ್ದಾಗ ನಿಮ್ ಮನೇಲೆಲ್ಲ ಏನಂದ್ರು ಈ ಬದಲಾವಣೆ ಬಗ್ಗೆ, ಏನ್ ಅವ್ರ ಒಪಿನಿಯನ್, ಏನ್ ಹೇಳಿದ್ರು?
ಅವ್ರ ನಿಮ್ಗೆ ಹೇಗ್ ಬರ ಮನ್ಸಿಗೆ ಹೇಗೆ ಎಷ್ಟು ಕಾನ್ಫಿಡೆನ್ಸ್ ಇರ್ತದ ನಿನಗೆ ಹೇಗೆ ನಿನ್ ನಿನ್ ಅಂದ್ರೆ ನಮ್ಮ ಮನೇಲಿ ಯಾರು ಅದಕ್ಕೆ ಅಪೋಸ್ ಮಾಡೋರು ಯಾರು ಇಲ್ಲ.
Right, very nice,
ನಮ್ಮಮ್ಮನೂ ಹಂಗೂ meditation ಹೇಳ್ಕೊಟ್ಟಿದೀನಿ, ಅವರು ಮಾಡ್ತಾರೆ.
very nice, so good.
ನಮ್ಮ ಅಪ್ಪ ಒಂದೇ ಮಾಡ್ತಾ ಇಲ್ಲ, ಅವರು ಯಾವಾಗಾದ್ರೂ ಒಂದ್ಸರಿ ಹೋಮ್ ಪ್ರಭು ಶಾಂತಿ ಅಂತೂ ಮಾಡೇ ಮಾಡ್ತಾರೆ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಮನೇಲಿ.
Hmm oh very good ಅಮ್ಮ.
ಅದ ಅದ ಭಸ್ಮನ ಹೊಲದಲ್ಲೆಲ್ಲ ಹಾಕೋದು, ಮತ್ತೆ ಒಟ್ಟು ಅವ್ರ ಎನರ್ಜಿಯಿಂದ ಅವ್ರು ಚೆನ್ನಾಗಿದ್ದಾರೆ.
ಓಕೆ, ಎಸ್ ಎಸ್ ಪುಷ್ಪಾವತಿ ಅವರೇ, ಈಗ ನೀವು ಹೇಳಿದ್ದು ಅಂದ್ರೆ ನಾವು ದಿನನಿತ್ಯ ವಿಚಾರಗಳನ್ನ ಆಧ್ಯಾತ್ಮಿಕವಾಗಿ ನೋಡೋ ತರ, ಈಗ ಧ್ಯಾನ ಇರಬಹುದು ಅಥವಾ ಹೋಮ ಮಾಡೋದಿರಬಹುದು ಅಥವಾ ಧನಾತ್ಮಕ ವಿಚಾರಗಳನ್ನ ರೂಢಿಸ್ಕೊಳ್ಳೋದಿರಬಹುದು, ಶಾಂತಿ ಮಂತ್ರವನ್ನ ಪಠನೆ ಮಾಡೋದಿರ್ಬೋದು, ಹತ್ತು ಜನಕ್ಕೆ ಒಳ್ಳೇದು ಹೇಳ್ಕೊಡೋದು, ಅಂದ್ರೆ ನಮ್ ದಿನ ದಿನ ನಮ್ ಲೈಫ್ ಸ್ಟೈಲೇ ಚೇಂಜ್ ಆಗ್ತಾ ಹೋಗುತ್ತೆ ಅಲ್ವಾ?
ಹೌದು, ಹಾ ಹೌದು.
ಸೊ ಈ ಒಂದು ಧ್ಯಾನ ಅನ್ನೋದು ಕೇವಲ ಅಥವಾ ಚಿಕಿತ್ಸೆ ಅನ್ನೋದು ಓಕೆ ಔಷಧ ರೀತಿಯಾಗಿ ನಾನು ಈ ಒಂದು ಕಾಯಿಲೆಯಿಂದ ಹೊರಗಡೆ ಬಂದೆ ಅಲ್ಲಿಗೆ ಮಾತ್ರ ಸೀಮಿತ ಇಲ್ಲ, ನಮ್ಮ ಇಡೀ ಜೀವನದ ದೃಷ್ಟಿಕೋನವನ್ನೇ ಬದಲಾಯಿಸುತ್ತೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ ವೀಕ್ಷಕರಿಗೆ? ಅಂದ್ರೆ ನಮ್ ಜೀವನವನ್ನು ನೋಡೋ ರೀತಿ ಇರಬಹುದು ಅಥವಾ ನಾವು ಇನ್ನೊಬ್ಬರ ಹತ್ರ ನಡ್ಕೊಳ್ಳೋದು ರೀತಿ ಇರಬಹುದು, ಯಾರೋ ಬೇಡದಿರೋದು ಹೇಳಿದ್ರಿ, ಇವಾಗ್ಲೇ ತುಂಬಾ ಚೆನ್ನಾಗಿ ಒಂದು ಪಾಯಿಂಟ್ ಹೇಳಿದ್ರಿ, ಯಾರೋ ನಮಗೊಂದು ಕ್ರಿಟಿಸೈಸ್ ಮಾಡಿ ಟಾಂಟ್ ಮಾಡಿದ್ರು ಬಂದ್ ಕೂತ್ಕೊಳ್ಳೋದು ಮನ್ಸಲ್ಲೇ ಅಂದ್ಮೇಲೆ ಮನಸ್ಸು ಖಂಡಿತ ಎಲ್ಲದಕ್ಕೂ ಕಾರಣ ಇರುತ್ತೆ ಅಂತ ಅರ್ಥ ಮಾಡ್ಕೊಂಡೆ ಅಂತ ಎಷ್ಟು ಒಳ್ಳೆ ಪಾಯಿಂಟ್ ಅದು. ಸೊ ಈ over all life style change ಹೇಗೆ ನಾವು ಆತ್ಮದಿಂದ ಎಲ್ಲವನ್ನು ನೋಡಿದಾಗ ಆಗತ್ತೆ, ಅದನ್ನ ಯಾವ ರೀತಿ ನೀವು ನಿಮ್ಮ ಮಕ್ಕಳಿಗೆ ಹೇಳಿದೀರಾ ಮತ್ತು ನಮ್ಮ ವೀಕ್ಷಕರಿಗೂ ಒಂದ್ ಸ್ವಲ್ಪ ಹೇಳ್ತೀರಾ ಅದ್ರ ಬಗ್ಗೆ?
ಮಕ್ಳಿಗೆ ಪ್ರತಿದಿನ ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ನಿಮ್ಮನ್ನ ನೀವು ಚೆನ್ನಾಗಿ ಇಟ್ಕೋಬೇಕು, ಮತ್ತೆ ಮನೆಯಲ್ಲಿ ಪಾಸಿಟಿವ್ ಆಗಿರ್ಬೇಕು ಅಂದ್ರೆಗಿನ ನಿಮ್ಮನ್ನ ನೀವ್ಗೆ ಐದು ನಿಮಿಷ ಆದ್ರೂ ಟೈಮ್ ಕೊಡಿ. ಅದ್ ಮನೇಲಿ ಹಾಕ್ತಾ ಇಲ್ವಾ, ಇಲ್ಲಿ ಕ್ಲಾಸ್ ಅಲ್ಲಾದ್ರೂ ರೆಸ್ಟ್ ಪೀರಿಯಡ್ ಇರ್ತದ, ಅಂದ್ರೆ ಫ್ರೀ ಪೀರಿಯಡ್ಸ್ ಇರ್ತದಲ್ಲ, ಅವಾಗ ಒಂದ್ ಐದ್ ನಿಮಿಷ ಕಣ್ಣು ಮುಚ್ಕೊಂಡ್ ಕೂಡ್ರಿ, ಮತ್ತೆ ಮನೆಯಲ್ಲಿ ಒಂದ್ ಸ್ವಲ್ಪ meditation ಮಾಡ್ರಿ.
ಹ್ಮ್ ಹೌದು.
ಅವರು ಕೆಲವೊಂದ್ ಮಕ್ಳು ಅವ್ರ ಮನೇಲೂ ಮಾಡ್ತಾ ಇದಾರೆ, ಕ್ಲಾಸ್ ಅಲ್ಲೂ ಮಾಡ್ತಾ ಇದಾರೆ, ಚೆನ್ನಾಗಿದೆ ಅನ್ಸ್ತಾ ಇದೆ ಅಂತ ಹೇಳ್ತಾರೆ.
ಓ ನೈಸ್. ಎಸ್ ಅಮ್ಮ, ಈ ವಿಡಿಯೋ ಮೂಲಕ ನಿಮ್ಮ ಎಲ್ಲ ಮಕ್ಕಳಿಗೂ, ಶಾಲೆಯಲ್ಲಿರೋ ಎಲ್ಲ ಮುದ್ದು ಮುದ್ದು ಸುಂದರವಾದ ಆತ್ಮಗಳಿಗೂ ನಾನು ಕೇಳ್ದೆ ಅಂತ ಹೇಳಿ, ಪ್ರೀತಿ ಕೊಟ್ಟೆ ಅಂತ ಹೇಳಿ, ಮತ್ತೆ ಇಷ್ಟು ಸುಂದರವಾಗಿ ಇಷ್ಟೊಂದು ಪತ್ರಗಳನ್ನ ಬರೆದಿರೋ ಎಲ್ಲಾ ಮಕ್ಕಳಿಗೂ ನನ್ ಕಡೆಯಿಂದ ತುಂಬಾ ತುಂಬಾ ಹಾರ್ಟ್ಫುಲ್ ಗ್ರಾಟಿಟ್ಯೂಡ್. ಒಂದು ಹಗ್ ಕೊಟ್ಟೆ ನನ್ ಕಡೆಯಿಂದ ಇಲ್ಲೇ ವರ್ಚುವಲ್ ಆಗಿ ಅಂತ ಹೇಳಿ. ಯಾವತ್ತಾದ್ರೂ ಸಮಯ ಆದಾಗ ಖಂಡಿತ ನಾನು ಬರಕ್ ಇಷ್ಟಪಡ್ತೀನಿ ನಿಮ್ ಶಾಲೆಗೆ, ಮಕ್ಕಳನ್ನೆಲ್ಲ ನೋಡಕ್ ಇಷ್ಟಪಡ್ತೀನಿ. ಇಷ್ಟು ಎಫರ್ಟ್ ತಗೊಂಡು ಮಕ್ಕಳಿಗೆ ಇಷ್ಟೊಂದು ಸಾತ್ವಿಕವಾದ ವಿಚಾರವನ್ನ ಹೇಳ್ಕೊಡ್ತಾ ಇದ್ದೀರಾ ನೀವು. ಪ್ರಾಬ್ಲಿ ಒಂದ್ ಹತ್ತು ವರ್ಷ ಆದ್ಮೇಲೆ ನಿಮ್ಗೆ, ಈಗ ನೀವು ಮಾಡ್ತಾ ಇರೋದು ಖಂಡಿತ ನಿಮ್ಗೆ ಗೊತ್ತಿದೆ ಇದು ಒಳ್ಳೇದು ಅಂತ, ಅವರೆಲ್ಲ ದೊಡ್ಡವರಾಗಿ ಸಮಾಜದಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡಿ ಮತ್ತೆ ಬಂದು ಮೇಡಮ್ ನೀವು ಧ್ಯಾನ ಹೇಳ್ಕೊಟ್ರಲ್ಲ, ನೀವು ನಮ್ಗೆ ಇಮೋಷನ್ಸ್ ರಿಲೀಸ್ ಮಾಡಿದ್ರಲ್ಲ, ಮೈಂಡ್ ಫ್ರೆಶ್ ಮಾಡಿದ್ರಲ್ಲ, ಅದರಿಂದ ಈಗಾಯ್ತು ಆಗಾಯ್ತು ಅಂದಾಗ ನೀವು ಮಾಡ್ತಾ ಇರೋ ಕೆಲಸ ಎಷ್ಟು ದೊಡ್ಡದು ಅಂತ ನಿಮ್ಗೂ ಗೊತ್ತಾಗತ್ತೆ. Thank you ಮಾ, ನಿಮ್ಮ ಸಮಸ್ಯೆಯನ್ನೇ ಒಂದು ಸ್ಫೂರ್ತಿಯಾಗಿ ಇಟ್ಕೊಂಡು ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಇನ್ನೇನಾದ್ರೂ ಹೇಳಕ್ ಇಷ್ಟಪಡ್ತೀರಾ ನಮ್ಮ ವೀಕ್ಷಕರಿಗೆ ಅಥವಾ ನಮ್ಮ ಸಂಸ್ಥೆ ಬಗ್ಗೆ, ನಮ್ಮ ಕೆಲಸದ ಬಗ್ಗೆ?
ನಿಮ್ ಸಂಸ್ಥೆ ಅಂತಕ್ಕಂಥದ್ದು ಹೇಳೋದಕ್ಕೆ ದೊಡ್ಡ ಹೆಮ್ಮಾರ ತರ ಇದೆ ಮೇಡಮ್. ಅದ್ರಲ್ಲಿ ನಾವು ಒಂದು ಸಣ್ಣ ಹಕ್ಕಿ ಅಂತ ಹೇಳ್ಬೇಕಷ್ಟೇ.
Thank you ಅಮ್ಮ, thank you ಈ ಒಳ್ಳೆ ವಿಚಾರವನ್ನ ಹಂಚ್ಕೊಂಡಿದ್ದಕ್ಕೆ. ನೀವು ಏನೇನ್ ಕನ್ಸ್ಕೊಂಡಿದ್ದೀರೋ ಅದೆಲ್ಲ ನನಸಾಗ್ಲಿ. ಬರುವ ವರ್ಷ ನೀವು ನಿಮ್ಮ ಮೂಲಕ ಸಾವಿರಾರು ಜನ ಮಕ್ಕಳಿಗೆ ಒಳ್ಳೇದಾಗ್ಲಿ.